ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Simple recipes and lifestyle ಚಾನಲ್ಗೆ ಸ್ವಾಗತ. ಹೊಸ ರೀತಿ ಪಲ್ಯ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಎರಡು ಗಂಟೆ ನೆನೆಸಿಟ್ಟ ಕಡಲೆಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ತರೆತರೆಯಾಗಿ ರುಬ್ಬಿಕೊಳ್ಳಿ. ಮಧ್ಯದಲ್ಲಿ ಬೇಳೆ ಉಳಿದರೂ ಪರವಾಗಿಲ್ಲ, ಇಷ್ಟು ತರೆತರೆಯಾಗಿರಬೇಕು, ತುಂಬ ಸಣ್ಣಾಗಿ ರುಬ್ಬಿಕೊಳ್ಳಬೇಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಬೆಳ್ಳುಳ್ಳಿ, ಶೇಂಗಾ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹುಣಸೆಹಣ್ಣಿನ ರಸ. ಈಗ ಒಂದು ಕಡಾಯಿಯನ್ನಿಟ್ಟುಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಇದಕ್ಕೆ ಎಣ್ಣೆ ಸ್ವಲ್ಪ ಎಣ್ಣೆ ಸ್ವಲ್ಪ ಹೆಚ್ಚಾಗೇ ಬೇಕಾಗುವುದು. ಇದಕ್ಕೆ ಎಣ್ಣೆ ಕಾದ ನಂತರ ಶೇಂಗಾ ಕಾಳನ್ನು ಹಾಕಿಕೊಂಡು ಶೇಂಗಾ ಕಾಳನ್ನು ಚೆನ್ನಾಗಿ ಹುರಿದುಕೊಳ್ಳಿ ಎಣ್ಣೆಯಲ್ಲೇ. ಹುರಿದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಹಾಕಿ ಹುರಿದುಕೊಳ್ಳಿ. ನಂತರ ಈರುಳ್ಳಿಯನ್ನು ಹಾಕಿ ಕೂಡ ಚೆನ್ನಾಗಿ ಹುರಿದುಕೊಳ್ಳಬೇಕು. ಈರುಳ್ಳಿ ಸಾಫ್ಟ್ ಆಗಬೇಕಾದರೆ ಸ್ವಲ್ಪ ಉಪ್ಪನ್ನು ಈವಾಗಲೇ ಸೇರಿಸಿಕೊಂಡು ಈರುಳ್ಳಿಯನ್ನು ಚೆನ್ನಾಗಿ ಕರಿಯಬೇಕು ಎಣ್ಣೆಯಲ್ಲಿ. ಹೀಗೆ ಈರುಳ್ಳಿ ಎಣ್ಣೆಯಲ್ಲಿ ಕರೆದ ನಂತರ ಅದಕ್ಕೆ ಅರಿಶಿನ ಪುಡಿ ಮಿಕ್ಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ಅರಿಶಿನ ಪುಡಿ ಹಾಕಿದ ನಂತರ ನಾವು ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿಯನ್ನು ಹಾಕಿ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಯಿರಿ. ನಂತರ ನಮಗೆ ನಾವೇನು ಹುಣಸೆಹಣ್ಣಿನ ರಸವನ್ನು ಮಾಡಿಟ್ಕೊಂಡಿರ್ತೀವಲ್ಲ, ಆ ಹುಣಸೆಹಣ್ಣಿನ ರಸವನ್ನು ಕೂಡ ಇದೇ ಒಗ್ಗರಣೆಯಲ್ಲೇ ಹಾಕಬೇಕು. ಈಗ ನಾವೇನು ರುಬ್ಬಿಕೊಂಡು ಇಟ್ಕೊಂಡಿರ್ತೀವಲ್ಲ ಬೇಳೆಯನ್ನು, ಆ ಬೇಳೆಯನ್ನು ಕೂಡ ಇದರಲ್ಲೇ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸಬೇಕು. ಹೇಗೆ ನೋಡಿ, ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಡಿಮೆ ಉರಿಯನ್ನಿಟ್ಟು ಚೆನ್ನಾಗಿ ಬೇಯಿಸಬೇಕು. ಏಕೆಂದರೆ ಈ ಪಲ್ಯವನ್ನು ನಾವು ಯಾವುದೇ ನೀರು ಹಚ್ಚಲಾರನೇ ಮಾಡೋದ್ರಿಂದ ಇದು ಸುಮಾರು ಎರಡು ದಿನಗಳ ಕಾಲ ಕೆಡದೆ ಉಳಿಯುತ್ತದೆ. ನಾವು ಬುತ್ತಿ ಕಟ್ಕೊಂಡು ಹೋಗೋಕ್ಕೆ ತುಂಬ ಯೂಸ್ ಆಗುತ್ತೆ. ಹೀಗೆ ಕಡಿಮೆ ಉರಿಯಲ್ಲಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯ್ದು ಅದು ಉದುರುದುರಾಗಿ ಬರುತ್ತೆ. ಈಗ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮಗೆ ರುಚಿ ರುಚಿಯಾದ ಕಡಲೆಬೇಳೆ ಉರ್ನಾವಳಿ ಪಲ್ಯ ರೆಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.